7ನೇ ತಾರೀಕು ಪ್ರತಿಭಟನೆ ಹಮ್ಮಿಕೊಂಡಿದ್ರಿ ಸರ್, ಅದಕ್ಕೆ ಬಿಜೆಪಿ ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಮುಗಿತಾ ನೋಡು, ಬ್ಯಾಕ್ ಬ್ಯಾಕ್ ಅಂತೆ. ಅದೇ ದಿನ ಇಲ್ಲಿ ವಿಧಾನಸೌಧ.
ಮನಮೋಹನ್ ಸಿಂಗ್ ಅವರ ಕಾಲದಿಂದ ರಾಜ್ಯಕ್ಕೆ ಅನುದಾನ ಎಷ್ಟೆಷ್ಟು ಇದಾಯ್ತು, ಅನ್ಯಾಯ ಆಯ್ತು ಅನ್ನೋದ್ರ ಬಗ್ಗೆ ಕೂಡ ದಾಖಲೆ ಬಿಡುಗಡೆ ಮಾಡ್ತಾರಂತೆ ಬಿಜೆಪಿ.
ಈಗ ಮನಮೋಹನ್ ಸಿಂಗ್ ಆಗಿದ್ದು, ಮನಮೋಹನ್ ಸಿಂಗ್ ಸರ್ಕಾರ ಹೋಗಿ 10 ವರ್ಷ ಆಯ್ತು. ಅವ್ರಿಗೆ ಜ್ಞಾನ ಇರಬೇಕು. ಈ ದೇಶಕ್ಕೆ ವಿದ್ಯಾವಂತಿದ್ದವರು ನಡೀತಾ ಇದೆ, ಬುದ್ಧಿವಂತಿದ್ದವರು, ಪ್ರಜ್ಞಾವಂತಿಕೆ ಇರಬೇಕು. ಈಗ ಸರ್ಕಾರ ನಿಮ್ ಕೈಗೆ ಅಧಿಕಾರ ಕೊಟ್ಟಿದೆ. ನೀವು ಮಾತಾಡಿದ್ರೆ ಡಬಲ್ ಇಂಜಿನ್ ಗೌರ್ಮೆಂಟ್ ಹೋಗಿ double engine government ಮಾಡ್ಕೊಂಡು, ಡಬಲ್ ಇಂಜಿನ್ ಗೌರ್ಮೆಂಟ್ ಮಾಡ್ಕೊಂಡಾಗ ಡಬಲ್ ಇಂಜಿನ್ ಗೌರ್ಮೆಂಟ್ ಏನ್ ತತ್ತು, ಅದು ಬಹಳ ಮುಖ್ಯ ಅಲ್ಲ ರೀ. 27 ಜನ MP ಇಟ್ಕೊಂಡು ಬರಗಾಲದ ಒಂದು ಮೀಟಿಂಗ್ ಮಾಡಿಸ್ಲಿಲ್ವಾ? ಬರಗಾಲದ ಒಂದು ಮೀಟಿಂಗ್ ಮಾಡ್ಬಿಟ್ಟು ಹಣ ಬಿಡುಗಡೆ ಮಾಡಿಸಿಲ್ಲ. ಬರಗಾಲಕ್ಕೆ ಏನ್ ಕೊಡ್ಲಿಲ್ಲ, ಬರಗಾಲಕ್ಕೆ ಏನ್ ಕೊಡ್ಲಿಲ್ಲ. ಫಸ್ಟ್ ಟೈಮ್ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಪ್ರತಿ ರೈತರಿಗೂ ಅವ್ರ ಅಕೌಂಟ್ಗೆ, ಬೇರೆ ಬಿಡಿ, ಕುಡಿಯೋ ನೀರಿಗೆ ಏನೇನ್ ಬೇಕೋ ನಾವು ಮಾಡಿದೀವಿ, ಅವ್ರ ಅಕೌಂಟ್ಗೆ 2,000 ರೂಪಾಯಿ ದುಡ್ಡು ಹಾಕಿದೀವಿ ರೈತರಿಗೆ ಪರಿಹಾರ ಕೊಡ್ಬೇಕು ಅಂತ. ಹಂಗೆ ಅವ್ರು ಏನ್ ಬೇಕಾದ್ರು ಈಗ ನಾವು ಅವ್ರಿಗೆ ತಡ್ಕೊಳಕ್ ಆಗ್ತಾ ಇಲ್ಲ. ಈಗ ನಾವು ಹೊರಟು, ನಾವು ಹೊರಟು ಅಂದ್ಬಿಟ್ಟು ಕೇರಳ ಅವ್ರು ಹೊರಟರು, ಇದೆಲ್ಲ ಆಗ್ತಾ ಇದೆ. ಅದರಿಂದ ಸರ್ಕಾರಕ್ಕೆ ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ, ಅದ್ರಲ್ಲಿ ಏನು ಅನುಮಾನ. ಈಗ ಅವರು ಒಪ್ಕೊಂಡಂಗಾಯ್ತಾನೆ. ಈಗ ನಮ್ ಕಾಲದ್ದು, ಈಗ ಕಾಂಗ್ರೆಸ್ ಕಾಲದ್ದು ತೆಗಿತೀವಿ ಅಂತಂದ್ರೆ ನೀವು ಅನ್ಯಾಯ ಮಾಡಿದ್ರಿ ಅಂತ ಸರಿ ಮಾಡ್ಬೇಕಾಯ್ತಲ್ಲ. ಒಪ್ಕೊಂಡಂಗ ಆಯ್ತಾನೆ. ಈಗ ನಮ್ದು ನಾವೇನೋ ಮಾಡ್ತಾ ಇದೀವಿ ಅಂತ ಆಯ್ತು, ನಮ್ಗೆ ಉತ್ತರ ಕೊಟ್ಟು ನಾವು 50 ಸೀಟ್ ಬಂದಂಗ ಆಯ್ತು. ನಾವು ಸೋತಿದೀವಿ, 51 ಸೀಟ್ ನಮ್ಗೆ ಬಂತು ಕಾಂಗ್ರೆಸ್. ಈಗ ನೀವು 300 ಸೀಟ್ ಬಂತಲ್ಲ ಈ ರಾಜ್ಯಕ್ಕೆ ಆಯ್ತಪ್ಪ. ಲಾಸ್ಟ್ ಟೈಮ್ ಬಜೆಟ್ ಬೇರೆ ಏನು ಬೇಡ, ಬೇರೆ ಎಲ್ಲಾ ಇಲಾಖೆ ನೆಕ್ಸ್ಟ್ ಮಾತಾಡೋಣ. ನಮ್ ನೀರಾವರಿ ಇಲಾಖೆಗೆ ಆ ಬಜೆಟ್ ಅಲ್ಲಿ ನಿರ್ಮಲಾ ಸೀತಾರಾಮನ್ 5,300 ಕೋಟಿ ಕೊಡ್ತೀನಿ ಅಂತ ಬೊಮ್ಮಾಯಿ ಚೀಫ್ ಮಿನಿಸ್ಟರ್ ಇದ್ದಾಗ ಈ ನಮ್ಮ ಭದ್ರಾ ಪ್ರಾಜೆಕ್ಟ್ ಹೇಳಿದ್ರೋ ಇಲ್ಲೋ ಬಜೆಟ್ ಅಲ್ಲಿ ಆ ದುಡ್ಡು 1 ರೂಪಾಯಿ ಏನಾದ್ರು ಬಿಡುಗಡೆ ಮಾಡಿದ್ರೋ ಇಲ್ಲೋ? ನಮ್ ರೈಲ್ವೆ ಮೆಟ್ರೋ ವಿಚಾರದಲ್ಲಿ ಏನಾದ್ರು ಮಾಡಿದ್ರ? ಏನೋ ಮಾತಾಡ್ತಾರೆ. ಈಗ ವಿಧಿನೇ ಇಲ್ಲ, ನಮ್ಮ ರಾಜ್ಯಕ್ಕೆ ನಮ್ಮ ಧ್ವನಿ ಎತ್ತಲೇಬೇಕು. ನಾನು ಬಿಜೆಪಿ ಎಂಪಿಗಳಿಗೂ ಬಂದು ಪಾರ್ಟಿಸಿಪೇಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ, ದಳದವ್ರಿಗೂ ಪಾರ್ಟಿಸಿಪೇಟ್ ಮಾಡ್ತೀನಿ, ಬನ್ನಿ ಅಂತ ಹೇಳ್ತೀನಿ. ರಾಜ್ಯದ ಹಿತ ಕಾಪಾಡ್ತೀನಿ.